ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಲೋಕಸಭಾ ಚುನಾವಣೆ ಹತ್ತಿರ ಬರ್ತಿದ್ದ ಹಾಗೆಯೇ ಮತ್ತೆ ಟೂಲ್ ಕಿಟ್ ಗ್ಯಾಂಗ್ ತನ್ನ ಕಾರ್ಯಾಚರಣೆಯನ್ನು ಪ್ರಾರಂಭಗೊಳಿಸ್ತಾ ಇದೆ. ಇವತ್ತು ಹದಿಮೂರನೇ ತಾರೀಕು ದಿಲ್ಲಿಯಲ್ಲಿ ಅತ್ಯಂತ ತ್ವೇಷಮಯ ವಾತಾವರಣ ಆಗುವ, ಉದ್ರಿಕ್ತ ವಾತಾವರಣ ಆಗುವ, ಪ್ರಕ್ಷುಬ್ಧಗೊಳ್ಳುವ ಎಲ್ಲ ಸಾಧ್ಯತೆಗಳಿರುವಂಥ ಹಿನ್ನೆಲೆಯಲ್ಲಿ ಸುತ್ತಮುತ್ತಲಿನ ಎಲ್ಲ ರಾಜ್ಯಗಳಲ್ಲಿ ಅತ್ಯಂತ ಕಟ್ಟೆಚ್ಚರದ ಕ್ರಮಗಳನ್ನು ಕೈಗೊಳ್ಳಲಾಗ್ತಾ ಇದೆ. ಏನು ವಿಷಯ? ಭಾರತ್ ಕಿಸಾನ್ ಯೂನಿಯನ್ ಜೊತೆ ಸೇರಿ ಸುಮಾರು ಎರಡು ನೂರು ರೈತ ಸಂಘಟನೆಗಳು NarendraModi ಪ್ರಧಾನಮಂತ್ರಿಯ ನಿವಾಸಕ್ಕೆ ಮುತ್ತಿಗೆಯನ್ನು ಹಾಕ್ತಾರಂತೆ. ನಿಮಗೆ ನೆನಪಾಗಿರಬೇಕು, ಎರಡು ಸಾವಿರದ ಇಪ್ಪತ್ತರಲ್ಲಿ ಸಿಂಘು ಬಾರ್ಡ್ರು, ಟಿಕ್ರಿ ಬಾರ್ಡ್ರು ಇಲ್ಲೆಲ್ಲ ನಡೆದಂಥ ವಿದ್ಯಮಾನಗಳು. ಅಲ್ಲಿ ದೊಡ್ಡ ದೊಡ್ಡ ತಂಬುಗಳನ್ನು ಹಾಕಿಕೊಂಡು, ಮಸಾಜ್ ಪಾರ್ಲರ್ಗಳನ್ನು ಮಾಡಿಕೊಂಡು, ಜ್ಯೂಸ್ಗಳನ್ನು ಹಂಚ್ಕೊಂಡು, ಮ್ಯೂಸಿಕ್ ಕಾನ್ಸರ್ಟ್ಗಳನ್ನು ಮಾಡಿಕೊಂಡು, ಮಜಾ ಮಾಡಿಕೊಂಡು ದಲ್ಲಾಳಿಗಳು, ಅಡತಿಯಾಸ್ ಅಂತಾರೆ, ಅಡತಿಯಾಸ್, ಇವರು ನಡೆಸಿದಂಥ ಅಟ್ಟಹಾಸ, ಕಿರುಕುಳ, ಉಪಟಳ, ಎರಡು ರಾಜ್ಯಗಳ ಅಂತಾರಾಜ್ಯ ರಸ್ತೆಗಳನ್ನ ಬಂದ್ ಮಾಡಿದ್ದು ಎಲ್ಲ ತಮಗೆ ನೆನಪಿದೆ ಅಂತ ಭಾವಿಸ್ತೇನೆ. ಜನವರಿ ಇಪ್ಪತ್ತಾರಕ್ಕೆ ಕೆಂಪುಕೋಟೆ ಮೇಲೆ ಹೋಗಿ ಇವರ ನಮ್ಮ ಧ್ವಜವನ್ನು ಕೆಳಗಿಳಿಸಿ ತಮ್ಮ ಧ್ವಜ ಹಾರಿಸುವಂಥ ಪ್ರಯತ್ನವನ್ನು ಮಾಡಿದ್ದನ್ನು ತಾವೆಲ್ಲ ನೋಡಿದ್ದೀರಿ. ಯಾರು? ಖಲಿಸ್ತಾನಿಗಳು ಮಾಡಿದಂಥ ಕೆಲಸ. ಈಗ ಏನು ಬೇಡಿಕೆ? ಆವಾಗ ಕೃಷಿ ಕಾಯ್ದೆ ತಿದ್ದುಪಡಿ ಮಾಡಿದಂಥ ಮೂರು ಕಾಯ್ದೆಗಳಿಂದ ಅದು ರದ್ದು ಮಾಡಿ ಅಂತ ಇವರು ಹೋರಾಟ ಆಗಿತ್ತು. NarendraModi ಅವರು ಯಾವಾಗ ಅದನ್ನ ರದ್ದು ಮಾಡಿಬಿಟ್ರು ಆವಾಗ ಇವರಿಗೆ ನಿಶಸ್ತ್ರವಾಗಿಬಿಟ್ರು, ಏನು ಮಾಡಬೇಕು ಅರ್ಥ ಆಗಲಿಲ್ಲ. ಆವಾಗ ಒಂದು ಒಪ್ಪಂದ ಆಗಿತ್ತು. ಈಗ ಇವರ ಬೇಡಿಕೆ ಏನು? ಇವರ ಬೇಡಿಕೆಯನ್ನು ನೀವು ಕೇಳಬೇಕು. ಕನಿಷ್ಠ ಬೆಂಬಲ ಬೆಲೆ ಆಗಲಿಕ್ಕೋಸ್ಕರ ಕಾನೂನನ್ನು ತಿದ್ದುಪಡಿ ತನ್ನಿ, ಕಾನೂನನ್ನು ಮಾಡಿ. ಓಕೆ, ಮಾಡೋಣ. ಪ್ರಶ್ನೆ ಅದೊಂದೇ ಅಲ್ಲ. ಇವ್ರು ಕೇಳ್ತಾ ಇರೋದು ಹೇಗೆ ಅಂದರೆ, ಈಗ ಹೋರಾಟ ಮಾಡ್ತಾ ಇರೋರು ಯಾರು? ಹರಿಯಾಣ, ಉತ್ತರ ಪ್ರದೇಶ್, ಪಂಜಾಬದ ರೈತರು. ಸುಮಾರು ಇಪ್ಪತ್ತು ಸಾವಿರ ಜನ ಬರುವಂಥ ನಿರೀಕ್ಷೆ ಇರುವುದು. ಇವ್ರು ಕೇಳ್ತಾ ಇರೋದೇನೆಂದರೆ, ಇಲ್ಲಿಯವರೆಗೂ ರೈತರು ಮಾಡಿದ ಎಲ್ಲ ಸಾಲವನ್ನು ನೀವು ರದ್ದುಗೊಳಿಸಬೇಕು, ಎಲ್ಲ ಸಾಲ ಟೋಟಲ್ ವೇವ್ ಮಾಡಬೇಕು, ಡೆಟ್ ವೇವ್ ಅಂತ, ಬಡ್ಡಿ ಮನ್ನಾ ಅಲ್ಲ, ಸಾಲ ಮನ್ನಾ ಮಾಡಿ. ಎರಡನೇದಾಗಿ ಎಲ್ಲ ರೈತರಿಗೂ ಪೆನ್ಷನ್ ಫಿಕ್ಸ್ ಮಾಡಿ, ಎಲ್ಲರಿಗೂ ಮಾಸಾಶನ ಕೊಡಬೇಕಂತೆ. ರೈತರು ಅಂತ ಯಾರ್ಯಾರಿದ್ರೆ ಎಲ್ಲರಿಗೂ ಮಾಸಾಶನ. ಅದಾದ ಮೇಲೆ ಕೇಳ್ಬೇಕು ನೀವು, ಜನವರಿ ಇಪ್ಪತ್ತಾರಕ್ಕೆ ಇವರು ಉಪಟಳ ಮಾಡಿ ಪೊಲೀಸರನ್ನು ಹೊಡೆದು ಬಡದು ಏನು ಮಾಡಿದ್ರಲ್ಲ, ಯಾರ್ಯಾರ ಮೇಲೆ ಕೇಸ್ ಹಾಕಿದ್ರು ಆ ಎಲ್ಲ ಕೇಸ್ಗಳನ್ನು ರದ್ದು ಮಾಡಬೇಕಂತೆ. ಈ ರೀತಿಯಾದಂಥ ಹನ್ನೆರಡು ಬೇಡಿಕೆಗಳನ್ನು ಇವರು ಇಟ್ಕೊಂಡು ಈಗ ಪ್ರತಿಭಟನೆಯನ್ನು ಶುರು ಮಾಡ್ತಾ ಇದ್ದಾರೆ.
ಇದ್ರ ಹಿಂದಿರೋರು ಯಾರು ಅಂತ ನಾನು ನಿಮಗೆ ಮತ್ತೆ ಮತ್ತೆ ಹೇಳಬೇಕಾಗಿಲ್ಲ. ಇತ್ತೀಚೆಗೆ ಕುಸ್ತಿ ಫೆಡರೇಷನಲ್ಲಿ ಆದ ಗಲಾಟೆಯಲ್ಲಿದ್ದಂಥ DeependraHuda ಮತ್ತು ಈ ಕಡೆ ಆಮ್ ಆದ್ಮಿ ಪಕ್ಷ, ಜೊತೆಗೆ ಉಳಿದ ಎಲ್ಲ ವಿಪಕ್ಷಗಳು, ನಮ್ಮ ಪ್ರಿಯಾಂಕಾ ವಾಡ್ರಾ ಅವರಂತೂ ಯಾವಾಗಲೂ ಸಂವೇದನಾಶೀಲವಾಗಿಯೇ ಈ ಪ್ರತಿಭಟನೆಕಾರ ಜೊತೆ ಇರುವಂಥವ್ರು. ಅವರು ನಿರಂತರವಾಗಿ ಅವ್ರ ಜೊತೆ ಏನು ಬೇಕೋ ಅವ್ರಿಗೆಲ್ಲ ಸವಲತ್ತುಗಳನ್ನ ಮಾಡಿಸ್ತಾ ಕಾಂಗ್ರೆಸ್ನಿಂದ ಮಾಡುವಂಥವ್ರು. ಅವರೆಲ್ಲರ ಸಹಾಯದಿಂದಾಗಿ ಇಡೀ ದಿಲ್ಲಿಯ ಸುತ್ತಮುತ್ತ ಅರಾಜಕತೆಯನ್ನು ಸೃಷ್ಟಿ ಮಾಡುವಂಥ ಪ್ರಯತ್ನಗಳು ನಡೀತಾ ಇದ್ದಾವೆ. ಸರ್ಕಾರ ಈ ಬಾರಿ ಏನು ಮಾಡ್ತಾ ಇದೆ? ಸರ್ಕಾರ ಭಾಳ ಮಜಾ ಇದೆ ಈ ಸಲ. ಸರ್ಕಾರ ನಾಲ್ಕು ದಿವಸಗಳ ಮುಂಚೆಯೇ ಇಡೀ ಎಲ್ಲ ಬಾರ್ಡ್ರ್ಗಳಲ್ಲಿ ಎಲ್ಲೆಲ್ಲಿ ಬಾರ್ಡ್ರ್ ಇದೆಯಲ್ಲ ಅಲ್ಲಿ ಇಟ್ಟಿಗೆಯಿಂದ ಹಾಲೋ ಬ್ಲಾಕ್, ಸಿಮೆಂಟ್ ಹಾಲೋ ಬ್ಲಾಕಿನಿಂದ ರಸ್ತೆಯನ್ನು ಬಂದ್ ಮಾಡಲಾಗಿದೆ. ದಿಲ್ಲಿ ಒಳಗಡೆ ಬರುವಂಥ ಬಸ್ಸುಗಳು, ಟ್ರ್ಯಾಕ್ಟರ್ಗಳು, ಟ್ರಕ್ಗಳು, ಕಮರ್ಷಿಯಲ್ ವೆಹಿಕಲ್ಗಳು ಅದರಲ್ಲಿ ಪ್ರತಿಭಟನಾಕಾರರು ಬರಲಾರದ ಹಾಗೆ ವ್ಯವಸ್ಥೆ ಮಾಡಲಾಗಿದೆ. ಡ್ರೋನ್ಗಳು ಮೇಲೆ ಹಾರಾಟ ಮಾಡ್ತಾ ಇದ್ದಾವೆ. ಬ್ಯಾರಿಕೇಡ್ ಒಡೆಯಲಾರದಂಥ ವ್ಯವಸ್ಥೆಯನ್ನು ಮಾಡಲಾಗ್ತಾ ಇದೆ. ಜೊತೆಗೆ ಹರಿಯಾಣ, ಚಂಡೀಗಢ ಮತ್ತು ದಿಲ್ಲಿ ಎಲ್ಲ ಕಡೆಯೂ ಆರ್ಟಿಕ್ ಇದು C R P C one forty four ಜಾರಿಯನ್ನು ಮಾಡಲಾಗಿದೆ. ನೂರ ನಲವತ್ನಾಲ್ಕು ನಿಷೇಧಾಜ್ಞೆಯನ್ನು ಜಾರಿ ಮಾಡಲಾಗಿದೆ. ಜೊತೆಗೆ ಎಲ್ಲಿ ಹರಿಯಾಣದಲ್ಲಿ ಅತ್ಯಂತ ಇದರ ಸೆಂಟರ್ ಆಫ್ ಇದು ಜಾಸ್ತಿ ಇದೆಯೋ, ತೀವ್ರತೆ ಜಾಸ್ತಿ ಇದೆಯೋ ಅಲ್ಲಿ ಇಂಟರ್ನೆಟ್ ಸೇವೆಯನ್ನು ಸ್ತಬ್ಧಗೊಳಿಸಲಾಗಿದೆ ಮೂರು ದಿನಗಳ ಕಾಲಕ್ಕೆ. ಅದರ ಕುರಿತಾಗಿ ಅಲ್ಲಿ ಹೈಕೋರ್ಟ್ಗೆ ಮೊದಲೇ ಹೋಗಿದ್ದಾರೆ. ಈ ರೀತಿ ಇಂಟರ್ನೆಟ್ ಬಂದ್ ಮಾಡಿದ ತಪ್ಪು, ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅದಕ್ಕೆ ಹರಣ ಮಾಡುವ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ ಅಂತ ಅವರೆಲ್ಲ ಹೇಳಿ ಕೋರ್ಟಿಗೆ ಮೊರೆ ಹೋಗಿದ್ದಾರೆ. ಆದರೆ ಒಂದು ವಿಷಯವನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದ್ದೇನೆಂದರೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಎಂದರೆ ಅದು ಸ್ವೇಚ್ಛಾಚಾರವಲ್ಲ ಮತ್ತು ಇತರರ ಸ್ವಾತಂತ್ರ್ಯವನ್ನು ಹರಣ ಮಾಡುವುದಲ್ಲ. ಏನಾಯಿತು, ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಶುರುವಾದಂಥ ಗಲಾಟೆ ಅದು ನಿರಂತರವಾಗಿ ಜನವರಿ ಇಪ್ಪ ಇಪ್ಪತ್ತೊಂದು ಆದಮೇಲೂ ಮುಂದುವರೆದ ಮೇಲೆ ಆ ಸಂದರ್ಭದಲ್ಲಿ ಆ ಅಂತಾರಾಜ್ಯ ಓಡಾಟದ ಇದೆಯಲ್ಲ, ಜನರು ಸಾಮಾನ್ಯ ನಮ್ಮಂಥ ಜನರ ಓಡಾಟಕ್ಕೆ ಯಾವ ಮಟ್ಟಿನ ಕಿರುಕುಳ ಆಯಿತು ಅಂತಂದರೆ ಕೊನೆಗೆ ಜನ ಕೋರ್ಟ್ಗೆ ಹೋಗ್ಬೇಕಾಯ್ತು. ಕೋರ್ಟ್ ಹೇಳ್ತು, ಹೋರಾಟ ಮಾಡುವುದರ ಬಗ್ಗೆ ನಮ್ಮ ಅಭ್ಯಂತರ ಇಲ್ಲ, ಆದರೆ ಉಳಿದ ಜನರಿಗೆ ತೊಂದರೆ ಮಾಡಿ ಹೋರಾಟ ಮಾಡಲಿಕ್ಕೆ ಸಲ್ಲ ಅನ್ನುವಂಥ ಮಾತನ್ನು ಹೇಳ್ತು. ಅಂದರೆ ನೀವು ಬೇರೆದವ್ರಿಗೆ ತೊಂದರೆ ಕೊಟ್ಟು ನಾವು ಹೋರಾಟ ಮಾಡ್ತೀನಿ ಅನ್ನೋದನ್ನು ಒಪ್ಲಿಕ್ಕಾಗಲ್ಲ. ಉಳಿದವ್ರಿಗೂ ತಮ್ಮ ಓಡಾಟದ ಹಕ್ಕಿರುತ್ತೆ, ತಾವು ಎಲ್ಲಿ ಬೇಕಾದ್ರೂ ಓಡಾಡಬಹುದು, ಆ ಹಕ್ಕನ್ನು ನೀವು ಕಿತ್ಕೊಳ್ಳಿಕ್ಕೆ ಚಳವಳಿಕಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳಲಾಯಿತು. ವಿಶೇಷ ಏನಂದರೆ, ಈ ಮೂರು ರಾಜ್ಯದ ರೈತರಿದಾರಲ್ಲ, ಈ ರಾಜ್ಯದ ರೈತರನ್ನು ಮುನ್ನಡೆಸಿಕೊಂಡು ಹೋಗುವಂಥ ಇಂಥ ಹಿಡನ್ ಅಜೆಂಡಾ ಮಾಡುವವರು ಇವರ ಹಿಂದಿರುವಂಥ ದಲ್ಲಾಳಿಗಳು. ಎರಡನೇದು, ನಿಜವಾದಂಥ ಕೃಷಿ ಕಾರ್ಮಿಕ ಯಾರಿದ್ದಾನೆ, ರೈತ ಯಾರಿದ್ದಾನೆ, ಒಂದು ಎಕರೆ, ಅರ್ಧ ಎಕರೆ, ಎರಡು ಎಕರೆ ಇದ್ದಾನೆ, ಅವನು ಹೋರಾಟ ಮಾಡಿಕೊಳ್ಳಲ್ಲ, ಅವ್ನು ಟೈಮ್ ಇಲ್ಲ. ಹೇಗಾದರೂ ಮಾಡಿ ಮನೆಯವರಿಗೆ ಹೊಟ್ಟೆ ಬಟ್ಟೆ ಮಾಡ್ಕೊಂಡ್ರೆ ಸಾಕಾಗಿರತ್ತೆ. ಯಾರು ಜಮೀನ್ದಾರಿ ಮನಸ್ಥಿತಿ ಇರುವಂಥ ಇದಾರಲ್ಲ ಅವರು ರಾಜಕೀಯಕ್ಕಾಗಿ ಈ ರೀತಿಯಾದಂಥ ಪ್ರತಿಭಟನೆಯನ್ನು ಮಾಡುವುದು ಮತ್ತು ಅವರಿಗೆ ಕುಮ್ಮಕ್ಕು ಕೊಡುವಂಥ ರಾಜಕೀಯ ಪಕ್ಷಗಳು ಎಷ್ಟು ಕೇಳಿದಷ್ಟು ದುಡ್ಡನ್ನು, ಫಂಡನ್ನು ಫೀಡ್ ಮಾಡೋದು, ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಹಾಯವನ್ನು ಪಡೆಯೋದು, ಖಲಿಸ್ತಾನಿ ಪಡೆಗಳು, ಪತ್ವಂತ್ ಸಿಂಗ್ ಪನ್ನೂನ್ ಅಂತ ಜನ ಇರ್ತಾರಲ್ಲ ಅಂಥವರಿಂದ ದುಡ್ಡನ್ನು ಪಡೆಯೋದು, ತನ್ನ ಮೂಲಕ ಇಂಥದ್ದೊಂದು ಕಸರತ್ತನ್ನು ಮಾಡುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಮಜಾ ಅಂದರೆ ಹದಿಮೂರನೇ ತಾರೀಕು ಇವತ್ತು NarendraModi ಅವರು ಯುನೈಟೆಡ್ ಅರಬ್ ಎಮಿರೇಟ್ಸ್ ಹೋಗ್ತಾ ಇದ್ದಾರೆ. ದುಬೈ ಮತ್ತು ಅಬುಧಾಬಿ ಇದೆಯಲ್ಲ, ಅದರ ಮಧ್ಯದಲ್ಲಿ ಒಂದು ಅಕ್ಷರಧಾಮ್ ಮಾಡಿದ್ದಾರೆ, ಸ್ವಾಮಿನಾರಾಯಣ ಮಂದಿರ. ಎಷ್ಟು ದೊಡ್ಡದಿದೆ ಅಂತಂದರೆ ಎರಡು ಕಣ್ಣು ಸಾಲದು ನೋಡಲಿಕ್ಕೆ, ಅಷ್ಟು ಸುಂದರವಾದಂಥ ಭವ್ಯವಾದಂಥ ದಿವ್ಯವಾದಂಥ ಮಂದಿರ ಇಸ್ಲಾಂ ರಾಷ್ಟ್ರದಲ್ಲಿ ಉದ್ಘಾಟನೆ ಆಗ್ತಾ ಇದೆ. ನೋಡಿ, ಅಂಥ ಭಾರತ ದೇಶದ ಹಿರಿಮೆ ಗರಿಮೆ ವೈಶ್ವಿಕ ಮಟ್ಟದಲ್ಲಿ ಹೇಗೆ ಆಗ್ತಾ ಇದೆ ನೋಡಿ. ಈ ಸಂದರ್ಭದಲ್ಲಿ ಭಾರತೀಯರಾದ ನಾವು ಸಂಭ್ರಮ ಪಡ್ಕೋಬೇಕು. ಆದರೆ ಈ ರೈತರು ಅಂತ ಹೇಳ್ಕೊಳ್ಳುವಂಥ ವೇಷಧಾರಿಗಳು ಹೇಗಾದರೂ ಮಾಡಿ ಸರ್ಕಾರವನ್ನು ಆಶ್ಚರ್ಯಗೊಳಿಸುವುದು ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ತಮ್ಮ ಬೇಳೆಯನ್ನು ಬೇಯಿಸಿಕೊಳ್ಳುವಂಥ ಪ್ರಯತ್ನ ಮಾಡಲಿಕ್ಕೆ ಇಂಥದೊಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಪಿಯೂಷ್ ಗೋಯಲ್ ಮತ್ತಿಬ್ಬರು ಸಚಿವರು ಇದನ್ನು ಹ್ಯಾಂಡಲ್ ಮಾಡಲಿಕ್ಕೆ, ನಿಯಂತ್ರಣ ಮಾಡಲಿಕ್ಕೆ ಕಳಿಸಿದ್ದಾರೆ NarendraModi ಸರ್ಕಾರದವರು. ಕಳೆದ ಒಂದು ವಾರದಿಂದ ಮಾತುಕತೆ ನಡೀತಾ ಇದೆ. ಮೊನ್ನೆ ಗ್ರೇಟರ್ ನೋಯ್ಡಾಯಿಂದ ಡೆಲ್ಲಿಗೆ ಇದೇ ರೀತಿ ರೈತರು ಬಂದಂಥ ಸಂದರ್ಭದಲ್ಲಿ ನಾಲ್ಕು ಗಂಟೆಗಳ ಕಾಲ ಪಾಪ ಯಾರೂ ತಮ್ಮ ಕೆಲಸ ಕಾರ್ಯಗಳನ್ನು ಸರಾಗವಾಗಿ ಆ ರಸ್ತೆಯಲ್ಲಿ ಮಾಡ್ಕೊಳ್ಳಿಕ್ಕೆ ಸಾಧ್ಯವೇ ಆಗಲಿಲ್ಲ. ಕಂಟ್ರೋಲ್, ನಿಯಂತ್ರಣ ಮಾಡೋ ದೊಡ್ಡ ಹರಸಾಹಸ ಆಗೋಯ್ತು. ಅದಕ್ಕೆ ಅಂಥ ಸಮಸ್ಯೆ ಬರಬಾರ್ದು ಅಂತ ಈ ಬಾರಿ ಇನ್ನಿಲ್ಲದ ಹಾಗೆ ಕಟ್ಟೆಚ್ಚರವನ್ನು ವಹಿಸಲಾಗ್ತಾ ಇದೆ. ಇಲ್ಲಿ ಸಮಸ್ಯೆ ಏನು ಗೊತ್ತಾ? ಒಬ್ಬನೇ ಒಬ್ಬನ ಮೇಲೆ ಗುಂಡೇಟು ಬಿದ್ದರೆ ಅಥವಾ ಒಬ್ಬನೇ ಒಬ್ಬನ ಮೇಲೆ ಲಾಠಿ ಬಿದ್ದರೆ, ಒಬ್ಬನ ಕೈಯೋ ಕಾಲೋ ಮುರಿದರೆ ಅದನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೆಗೆದುಕೊಂಡು ಹೋಗಿ ಭಾರತದಲ್ಲಿ ಸ್ವಾತಂತ್ರ್ಯವಿಲ್ಲ, ಇಲ್ಲಿ ನಿರಂಕುಶ ಪ್ರಭುತ್ವ ನಡೀತಾ ಇದೆ, ರೈತರ ಮೇಲೆ ಈ ರೀತಿ ಆಕ್ರಮಣಕಾರಿ ದೌರ್ಜನ್ಯವನ್ನು NarendraModi ಅಮಿತ್ ಶಾ ಸರ್ಕಾರ ಎಸಗುತ್ತಾ ಇದೆ ಅಂತ ಒಂದು ನರೇಟಿವನ್ನು ಸೃಷ್ಟಿ ಮಾಡುವ ಪ್ರಯತ್ನ ನಡೀತಾ ಇದೆ. ಆದ್ದರಿಂದ ತುಂಬ ಸೂಕ್ಷ್ಮವಾಗಿ ಈ ಸಮಸ್ಯೆಯನ್ನು ಬಗೆಹರಿಸಬೇಕಂತ ಜವಾಬ್ದಾರಿ ಸರ್ಕಾರದ ಮೇಲೆ. ಏನಾಗುತ್ತೆ ಇವತ್ತು ಸಂಜೆವರೆಗೂ ನೋಡಿ, ನಾಳೆ ಮತ್ತೆ ಅಪ್ಡೇಟ್ ಮಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.